ನಮಸ್ಕಾರ ವೀಕ್ಷಕರೇ, ಧೃವತಾರೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ನಿಮ್ಮ ಸಿಂಚನ ವಿರೂಪಾಕ್ಷಿ. ನಾನಿವತ್ತು ಕನ್ನಡ ಚಿತ್ರರಂಗ ಕಂಡ ಅಪರೂಪ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇವರು ದಕ್ಷಿಣ ಭಾರತದ ಹೆಸರಾಂತ ಚಿತ್ರನಟಿಯಾಗಿದ್ದವರು. ಸುಮಾರು ಅರವತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಸೇವೆಯನ್ನ ಸಲ್ಲಿಸಿದಂಥವ್ರು. ದಕ್ಷಿಣ ಭಾರತದ ಬಹುತೇಕ ನಟರೊಂದಿಗೆ ತಾಯಿಯಾಗಿ ನಾಯಕಿಯಾಗಿ ನಟಿಸಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗ, ಇಡೀ ಚಿತ್ರರಂಗ ಇವರನ್ನ ಅಮ್ಮ ಎಂದೇ ಗುರುತಿಸುತ್ತೆ. ಕೈ ತುತ್ತು ಕೊಟ್ಟೋಳೆ I love you my mother India, mother India song ಕೇಳೇ ಗೊತ್ತಾಗಿರ್ಬೇಕಲ್ಲ ವೀಕ್ಷಕರೇ, ಆ ಮದರ್ ಯಾರಂತ ಹೇಳಿ. ಅವರೇ ದಕ್ಷಿಣ ಭಾರತದ ಹೆಸರಾಂತ ಚಿತ್ರನಟಿಯಾಗಿದ್ದಂಥವ್ರು. ಸುಮಾರು ಅರವತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಸೇವೆಯನ್ನ ಸಲ್ಲಿಸಿದಂಥವ್ರು. ದಕ್ಷಿಣ ಭಾರತದ ಬಹುತೇಕ ನಟರೊಂದಿಗೆ ತಾಯಿಯಾಗಿ ನಾಯಕಿಯಾಗಿ ನಟಿಸಿದ್ದಾರೆ. ಚಿತ್ರರಂಗ ಇವರನ್ನ ಅಮ್ಮ ಎಂದೇ ಗುರುತಿಸುತ್ತೆ. ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪಂಡರಿಬಾಯಿ ಅಮ್ಮ. ನಾನಿವತ್ತು ಇವರ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಇವರ ತಂದೆ ರಂಗರಾವ್, ತಾಯಿ ಕಾವೇರಿಬಾಯಿ, ತಂಗಿ ಮೈನಾವತಿ ಕೂಡ ಹೆಸರಾಂತ ಚಿತ್ರನಟಿಯಾಗಿದ್ದಂಥವ್ರು. ನಾವೀಗ ಅವರ ನಾಟಕ ಬದುಕು ಹೇಗಿತ್ತು ಅನ್ನೋದನ್ನ ನೋಡೋಣ ಬನ್ನಿ. ಮುದುಕನ ಮದುವೆ ಅನ್ನೋ ನಾಟಕ ಆರಂಭ ಆಗೋದಕ್ಕೆ ಇನ್ನು ಅರ್ಧ ಗಂಟೆ ಅಷ್ಟೇ ಬಾಕಿ ಇರುತ್ತೆ. ಹೀಗಿರುವಾಗ ನಾಟಕದಲ್ಲಿ ನಟಿಸುತ್ತಿದ್ದ ನಟಿ ಬರೋದಿಲ್ಲ ಅನ್ನೋ ಸಂದೇಶವನ್ನ ಕಳಿಸ್ತಾರೆ. ನಾಟಕ ಅರ್ಧದಲ್ಲೇ ನಿಂತರೆ ಕುಟುಂಬ ಬಹುದೊಡ್ಡ ಸಂಕಷ್ಟಕ್ಕೆ ಸಿಲುಕಬೇಕಾಗುತ್ತದೆ ಎಂದು ಅಣ್ಣ ವಿಮಲಾನಂದ ಯೋಚಿಸ್ತಾನೆ. ಹೀಗಿರುವಾಗ ತಂಗಿ ಪಂಡರಿಬಾಯಿ ಕೈಲಿ ನಾಟಕ ಮಾಡಿಸಿದ್ರೆ ಹೇಗೆ ಅನ್ನೋದನ್ನ ಯೋಚಿಸಿ ತಂಗಿ ಪಂಡರಿಬಾಯಿಯನ್ನ ನಾಟಕದಲ್ಲಿ ಅಭಿನಯಿಸು ಎಂದು ಹೇಳ್ತಾರೆ. ಈ ರೀತಿಯಾಗಿ ತಂಗಿ ಪಂಡರಿಬಾಯಿ ನಾಟಕ ರಂಗವನ್ನ ಪ್ರವೇಶ ಮಾಡ್ತಾರೆ. ಪಂಡರಿಬಾಯಿಯವರು ಸಿನಿಮಾ ರಂಗಕ್ಕೆ ಕಾಲಿಟ್ಟ ಬಗೆಯನ್ನ ನೋಡೋಣ ಬನ್ನಿ. ನಮ್ಮ ಕನ್ನಡ ಚಿತ್ರರಂಗ ಕಂಡ ಮೊದಲ ಯಶಸ್ವಿ ನಾಯಕಿ ಅಂದ್ರೆ ಅದು ಪಂಡರಿಬಾಯಿ ಅವರು. ಇವರು ಕನ್ನಡ, ಹಿಂದಿ, ತೆಲುಗು, ಮಲಯಾಳಂ ಸೇರಿ ಸುಮಾರು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ.
ತಂದೆಯ ಪ್ರಭಾವದಿಂದ ಚಿಕ್ಕವರಾಗಿದ್ದಾಗಿಂದಲೇ ಹರಿಕತೆ ಕಾರ್ಯಕ್ರಮಗಳನ್ನ ಮಾಡಲು ಪ್ರಾರಂಭಿಸ್ತಾರೆ. ಹೀಗಿರುವಾಗ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪಿಟೀಲು ಚೌಡಯ್ಯ ಅವರ ನಿರ್ಮಾಣದ ವಾಣಿ ಎಂಬ ಚಿತ್ರದ ಮೂಲಕ ಪಂಡರಿಬಾಯಿಯವರು ಚಿತ್ರರಂಗವನ್ನ ಪ್ರವೇಶಿಸ್ತಾರೆ. ಇದೇ ವಾಣಿ ಎಂಬ ಚಿತ್ರದ ಮೂಲಕನೇ ಮುಸೂರಿ ಕೃಷ್ಣಮೂರ್ತಿಯವರು ಕೂಡ ಚಿತ್ರರಂಗವನ್ನ ಪ್ರವೇಶಿಸಿದ್ದು. ಡಾಕ್ಟರ್ ರಾಜ್ಕುಮಾರ್ ಅವರ ಮೊದಲನೆಯ ಚಿತ್ರ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ನಾಯಕಿಯಾಗಿ ಪಂಡರಿಬಾಯಿ ಅವರೇ ನಟಿಸಿದ್ದಾರೆ. ಸುಮಾರು ಐದು ದಶಕಗಳಿಗೂ ಹೆಚ್ಚು ಕಾಲ ಪಂಡರಿಬಾಯಿಯವರು ಚಿತ್ರರಂಗದಲ್ಲಿ ನಟಿಸಿದ್ದಾರೆ. ದಕ್ಷಿಣ ಭಾರತದ ಬಹುತೇಕ ಎಲ್ಲ ನಟರೊಂದಿಗೆ ನಾಯಕಿಯಾಗಿ ಪಂಡರಿಬಾಯಿಯವರು ನಟಿಸಿದ್ದಾರೆ. ಇವರ ಕೊನೆಯ ಚಿತ್ರ ಶಶಿಕುಮಾರ್ ನಟನೆಯ ಬಾರೋ ನನ್ನ ಮುದ್ದಿನ ಕೃಷ್ಣ ಎಂಬ ಚಿತ್ರದಲ್ಲಿ ನಟಿಸಿದ್ದು. ಅನುರಾಗ ಅರಳಿತು, ಅನುಗ್ರಹ, ಅನ್ನಪೂರ್ಣ, ಅಪರಾಜಿತ, ಅಮ್ಮ, ಒಂಟಿ ಧ್ವನಿ, ಜೀವನ ಚೈತ್ರ, ಕೆರಳಿದ ಹೆಣ್ಣು, ಕೆರಳಿದ ಸಿಂಹ, ಒಂಟಿ ಧ್ವನಿ, ಎಲ್ಲೆಲ್ಲೂ ನಾನೇ, ಹೀಗೆ ಅನೇಕ ಚಿತ್ರಗಳಲ್ಲಿ ಪಂಡರಿಬಾಯಿ ಅವರು ನಟಿಸಿದ್ದಾರೆ. ನಮ್ಮ ಮಕ್ಕಳು ಮತ್ತು ಬೆಳ್ಳಿ ಮೋಡಗಳು ಚಿತ್ರದ ಅಭಿನಯಕ್ಕೆ ಪಂಡರಿಬಾಯಿ ಅವರಿಗೆ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಮತ್ತು ಸಿನಿಮಾ ರಂಗದ ಶ್ರೇಷ್ಠ ಸಾಧನೆಗಾಗಿ ಪ್ರತಿಷ್ಠಿತ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ತಮ್ಮ ಎಪ್ಪತ್ಮೂರನೇ ವಯಸ್ಸಿನಲ್ಲಿ ಪಂಡರಿಬಾಯಿ ಅವರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಆ ಸಮಯದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಚೆನ್ನೈನಲ್ಲಿ ಜನವರಿ ಇಪ್ಪತ್ತೊಂಬತ್ತರಂದು ನಿಧನರಾಗ್ತಾರೆ. ಈ ರೀತಿಯಾಗಿ ನಮ್ಮ ಕನ್ನಡ ಚಿತ್ರರಂಗದ ಒಂದು ಅದ್ಭುತ ಧೃವತಾರೆಯನ್ನ ನಾವೆಲ್ಲರೂ ಕಳ್ಕೊಂತೀವಿ. ಕನ್ನಡ ಚಿತ್ರರಂಗದಲ್ಲಿ ಅಮ್ಮ ಎಂದೇ ಗುರುತಿಸಿಕೊಂಡ ಪಂಡರಿಬಾಯಿಯವರು ಈ ರೀತಿಯಾಗಿ ನಮ್ಮನ್ನೆಲ್ಲ ಅಗಲಿ ಹೋಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಧೃವತಾರೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.